ಎಲ್ರಿಗೂ ನಮಸ್ಕಾರ, Vidzcooking ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಒಂದು ಚಿಕನ್ ಫ್ರೈ ರೆಸಿಪಿ. ಮಲೆನಾಡು ಶೈಲಿಯಲ್ಲಿ ಚಿಕನ್ ಫ್ರೈ ಹೇಗೆ ಮಾಡೋದಂತ ನೋಡೋಣ. ಇದು ಕ್ರಿಸ್ಪಿಯಾಗಿರ್ತದೆ, ತುಂಬ ಟೇಸ್ಟಿಯಾಗಿ ಕೂಡ ಇರ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಇದಕ್ಕೆ ನಾನಿಲ್ಲಿ ನಾಲ್ಕು ಚಿಕನ್ ಬ್ರೆಸ್ಟ್ ಪೀಸನ್ನು ತಗೊಂಡಿದ್ದೇನೆ. ಇದನ್ನು ಈಗ ಹೀಗೆ ಒಮ್ಮೆ ತೆಳುವಾಗಿ ಕಟ್ ಮಾಡಬೇಕು ನೋಡಿ ಹೀಗೆ. ನಂತರ ಇದನ್ನು ಹೀಗೆ ಉದ್ದ ಉದ್ದ ಸ್ಟ್ರಿಪ್ಪಾಗಿ ಕಟ್ ಮಾಡಬೇಕು ನೋಡಿ. ಎಲ್ಲ ಚಿಕನ್ ಪೀಸ್ನ ಹೀಗೆ ಕಟ್ ಮಾಡಿ ಇಟ್ಕೊಳ್ಳುವ ನೋಡಿ. ಇಷ್ಟು ಸಪೂರ ಇರಬೇಕು. ಹೀಗೇ ಎಲ್ಲ ಚಿಕನ್ನ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಈಗ ಮಸಾಲೆಗೆ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ನ ತಗೊಂಡಿದ್ದೇನೆ, ಎರಡು ಟೇಬಲ್ ಸ್ಪೂನಷ್ಟು ಮೈದಾನ ತಗೊಂಡಿದ್ದೇನೆ, ಒಂದು ದೊಡ್ಡ ಚಮಚ ಹಸಿ ಮೆಣಸಿನ ಪೇಸ್ಟನ್ನು ಹಾಕ್ತಾ ಇದ್ದೇನೆ, ಎರಡು ದೊಡ್ಡ ಚಮಚ ಕೆಂಪು ಮೆಣಸಿನ ಪುಡಿ, ಒಂದು ದೊಡ್ಡ ಚಮಚ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಅರ್ಧ ದೊಡ್ಡ ಚಮಚ ಚಾಟ್ ಮಸಾಲ, ಅರ್ಧ ದೊಡ್ಡ ಚಮಚ ಗರಂ ಮಸಾಲ, ಅರ್ಧ ದೊಡ್ಡ ಚಮಚ ಕಾಳು ಮೆಣಸಿನ ಪುಡಿ, ಅರ್ಧ ದೊಡ್ಡ ಚಮಚ ನಾನಿಲ್ಲಿ ಚಿಕನ್ ಮಸಾಲ ಸೇರಿಸಿದೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಮೇಲಿಂದ ಸ್ವಲ್ಪ ನಿಂಬೆಹಣ್ಣಿನ ರಸ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಕಟ್ ಮಾಡಿಟ್ಟಂಥ ಎಲ್ಲ ಚಿಕನ್ನ ಇದಕ್ಕೆ ಹಾಕುವ. ಇದನ್ನು ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಎಲ್ಲ ಚಿಕನ್ ಪೀಸ್ಗೆ ಚೆನ್ನಾಗಿ ಕೋಟಿಂಗ್ ಹಿಡಿಬೇಕು ನೋಡಿ. ಈಗ ಇದು ರೆಡಿ ಆಯಿತು. ಇದನ್ನು ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು. ಈಗ ನಾನಿಲ್ಲಿ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ಸರಿಯಾಗಿ ಬಿಸಿಯಾದ ನಂತರ ಒಂದೊಂದೇ ಸ್ಟ್ರಿಪ್ಪನ್ನು ಹೀಗೆ ಎಣ್ಣೆಯಲ್ಲಿ ಬಿಡಬೇಕು ನೋಡಿ. ಸ್ವಲ್ಪ ಇದನ್ನು ಹೀಗೆ ತಿರುಗಿಸ್ತಾ ಇರಬೇಕು. ಎಲ್ಲ ಸೈಡಲ್ಲಿ ಚೆನ್ನಾಗಿ ಇದು ಫ್ರೈ ಆಗಬೇಕು ನೋಡಿ. ಈಗ ಚಿಕನಲ್ಲಿ ಕಲರ್ ಚೇಂಜ್ ಆಗ್ತಾ ಬಂತು. ಈಗ ನಾನಿಲ್ಲಿ ಸ್ವಲ್ಪ ಬೀಜ, ಕರಿಬೇವಿನ ಸೊಪ್ಪು, ಹಾಗೆಯೇ ಸ್ವಲ್ಪ ಕೆಂಪು ಮೆಣಸನ್ನು ಹಾಕಿದೆ. ಇದನ್ನು ಒಂದು ಒಂದು ನಿಮಿಷ ಹೀಗೆ ಫ್ರೈ ಮಾಡಬೇಕು ನೋಡಿ. ಈಗ ಇದು ರೆಡಿ ಆಯಿತು. ಈಗ ಇದನ್ನು ತೆಗೆಯುವ.
ಎಲ್ಲ ಚಿಕನ್ನ ನಾನಿಲ್ಲಿ ಪ್ಲೇಟ್ಗೆ ತೆಗಿತಾ ಇದ್ದೇನೆ. ಈಗ ಉಳಿದ ಚಿಕನ್ನ ಹೀಗೇ ಫ್ರೈ ಮಾಡಿ ಇಟ್ಕೊಳ್ಳುವ. ಇದಕ್ಕೆ ಸ್ವಲ್ಪ ಬೀಜ, ಕರಿಬೇವಿನ ಸೊಪ್ಪು, ಕೆಂಪು ಮೆಣಸು. ಈಗ ಇದು ಕೂಡ ಆಯಿತು. ಇದನ್ನು ಕೂಡ ಪ್ಲೇಟ್ಗೆ ತೆಗೆಯುವ. ಎಲ್ಲ ಚಿಕನ್ ಫ್ರೈ ಮಾಡಿ ರೆಡಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ತುಪ್ಪದ ಒಗ್ಗರಣೆಗೆ ಹಾಕಲಿಕ್ಕೆ ಉಂಟು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ದೊಡ್ಡ ಚಮಚದಲ್ಲಿ ತುಪ್ಪನ ಹಾಕಿದೆ. ಇದಕ್ಕೆ ಫ್ರೈ ಮಾಡಿಟ್ಟಂಥ ಚಿಕನ್ನ ಹಾಕುವ. ಇದಕ್ಕೆ ಮೇಲಿಂದ ಸ್ವಲ್ಪ ಗರಂ ಮಸಾಲೆ ಹಾಗೆಯೇ ಚಾಟ್ ಮಸಾಲಾನ ಸೇರಿಸ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು. ಇದನ್ನು ಹೀಗೆ ಟಾಸ್ ಮಾಡಿ ಕೂಡ ಮಿಕ್ಸ್ ಮಾಡಬಹುದು. ತುಂಬಾ ಕ್ರಿಸ್ಪಿಯಾಗಿ ಬರ್ತದೆ. ಈಗ ಇದು ರೆಡಿ ಆಯಿತು. ಇದನ್ನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡುವ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಟೇಸ್ಟಿ ಮಲ್ನಾಡ್ ಸ್ಟೈಲಲ್ಲಿ ಚಿಕನ್ ಫ್ರೈ ರೆಡಿ ಆಯಿತು. ಇದನ್ನು ಸ್ಟಾರ್ಟರ್ ಆಗಿ ತಿನ್ನಬಹುದು. ನೀವು ಟ್ರೈ ಮಾಡಿ, ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.